ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಿದ್ದೇನೆ. ಇದೇನು ಪೋಸ್ಟ್ರು ಸು ಫ್ರಮ್ ಸೋದು ಹಾಕಿದಾಳೆ ಅಂತ ಅಂದ್ಕೊಂಡಿದ್ರಿಯಾ? ಇವತ್ತು ಈ ಫಿಲ್ಮಿದು ಪ್ರೀಮಿಯರ್ ಶೋಗೆ ಹೋಗ್ತಾ ಇದ್ದೇವೆ. ನಾನು, ನನ್ನ ಮಗ ಮತ್ತು ಸೊಸೆ ಹಾಗೂ ನಮ್ಮನೆಯವರು ಹೊರಡ್ತಾ ಇತ್ತು. ನನ್ನ ಸೊಸೆ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾಳೆ, ಮೇನ್ ಕ್ಯಾರೆಕ್ಟ್ರೇ ಅವಳದ್ದು. ಹಾಗಾಗಿ ಅದನ್ನು ನೋಡಲಿಕ್ಕೆ ನಾಲ್ಕು ಜನನೂ ಹೊರಟಿದ್ದೇವೆ. ಬೇಗ ಬೇಗ ರೆಡಿ ಆಗಬೇಕು, ಮತ್ತು ಇಲ್ಲಿಂದ ಅಲ್ಲಿಗೆ ಹೋಗುವಾಗ ಲೇಟ್ ಆಗ್ತದಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ಹೊರಡ್ತಾ ಇತ್ತು. ನಾವೀಗ ಹೋಗ್ತಾ ಇರೋದು ಯಶವಂತಪುರದಲ್ಲಿರುವ ಆರಿಯನ್ ಮಾಲಿಗೆ. ಅದೇ ಇಲ್ಲಿ ಆರ್ ಆರ್ ನಗರದಿಂದ ಹೊರಡಬೇಕಲ್ಲ, ಹಾಗಾಗಿ ಬೇಗ ಹೊರಡ್ತಾ ಇತ್ತು ನಾವು. ಎರಡು ಸಣ್ಣ ಸಣ್ಣ ಬೆಕ್ಕಿನ ಮರಿ ಇದ್ದವು, ಅದಕ್ಕೆ ಮತ್ತೆ ಫುಡ್ ಹಾಕಿ ಹೊರಡಬೇಕಲ್ಲ.
ಹ್ಞೂ, ನೀವು ಹೋಗಿ ಅಲ್ಲಿಂದಾನೇ ತಗೊಳ್ಳಿ. ಬಾಗ್ಲಾಕೊಂಡು ಸಂಜೆ.
ಈಗ ಹಾಕಿದೀವಿ, ನಡೀರಿ. ಬಾಯ್ ಬಾಯ್ ಜಿಡ್ಡು ಶುಂಠಿ. ಹಾ, ಒಳ್ಳೇದಾಯ್ತು. ಶೋಧನ್ ಬರ್ತಾ ಇದಾವ ಅವು. ಶೋಧನ್ ಬೆಕ್ ನೋಡಲ್ಲಿ.
ಬಂದು ಆಮೇಲೆ ಮೇಲೆ ಹೋಗ್ಬೇಕು.
ಬಾಯ್.
ಬೆಕ್ಕಿನ ಬೆಕ್ಕಿನ ಬೆಕ್ಕು.
ನೀವು ಸಹ ಇದು ಹಾಕೊಂಡಾಯ್ತಾ?
ಬೇಗ ಬೇಗ ರೆಡಿ ಆಗಿ
ನೋಡಿ, ಇವಳೇ ಈ ಫಿಲ್ಮಲ್ಲಿ ಬಾನು ಕ್ಯಾರೆಕ್ಟರ್ ಮಾಡಿದವಳು.
ಹೌದಾ, ಚೆನ್ನಾಗಿರುತ್ತೆ ಅದು. ಓಕೆ, ಕಟ್ ಮಾಡಕ್ಕೆ ಅದಿಲ್ಲ. ಈಗ ಇಲ್ಲಿ ಕೊಡಿ, ನಾನು ಶೋಧನ.
ನನ್ನ ಹತ್ರ ಕೊಡಿ, ನೀವು ತೆಗಿ.
ಬೇಡ, ನಂಗೆ ಬೇಡ.
ಅಲ್ಲ, ನೀವು ಆಚಿನ ಬನ್ನಿ.
ಪಪ್ಪಂಗಡ್ಡಿಲಿ ಕಾಲ.
ಹ್ಞೂ.
ಹ್ಞೂ ಹ್ಞೂ.
ನಿನ್ ಮೊಬೈಲ್ ಇತ್ತ ಶೋಧನ್?
ಮೊಬೈಲ್.
ಓ, ನಾನು ನಿಮಗೆ ನನ್ನ ಸೊಸೆ ಹೆಸರು ಹೇಳಲೇ ಇಲ್ಲಲ್ಲ. ಅವಳ ಹೆಸರು ಸಂಧ್ಯಾ ಅರಕೆರೆ ಅಂತೇಳಿ, ಮಗನ ಹೆಸರು ಶೋಧನ್ ಬಸ್ರೂರ್ ಅಂತೇಳಿ.
ಈಗ ಮಾಲಿಗೆ ಬಂತು ನಾವು. ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಏನೇನೋ ಬರ್ತಿದ್ದಾರೆ ಅದರೊಳಗೆ. ನಾವು ಹೋಗುವಾಗಲೇ ಸುಮಾರು ಜನ ಬಂದಾಗಿತ್ತು ಅಲ್ಲಿಗೆ. ಇಲ್ಲಿ ನಂದು ಸೊಸೆನವರ ಟೀಮಿನವರು, ಅದೇ ಸು ಫ್ರಮ್ ಸೊ ಫಿಲ್ಮಿನ ಟೀಮಿನವರು ಇದ್ರಲ್ಲ, ಅವರೆಲ್ಲ ಸಿಕ್ಕಿ ಮಾತಾಡಿಸ್ತಾ ಇದ್ರು. ಅದು ನೋಡಲಿಕ್ಕೆ ಒಂಥರ ಎಷ್ಟು ಖುಷಿ ಆಗ್ತಿತ್ತು. ಅವರೆಲ್ಲ ಎಷ್ಟು ಕ್ಲೋಸ್ ಆಗಿದ್ದಾರಂದರೆ ಒಂದು ಫ್ಯಾಮಿಲಿ ಥರನೇ ಇದ್ದರು. ಅದನ್ನು ನೋಡಲಿಕ್ಕೆ ಒಂಥರ ಖುಷಿ ಆಗ್ತಿತ್ತು, ಅಯ್ಯಪ್ಪ ಎಷ್ಟು ಕ್ಲೋಸ್ ಆಗಿದ್ದಾರೆ ಅಂತ ಹೇಳಿ. ಇವರು ನೋಡಿ, ಈ ಫಿಲ್ಮಲ್ಲಿ ರವಿ ಅಣ್ಣ ಕ್ಯಾರೆಕ್ಟರ್ ಮಾಡಿದವರು. ಇವರ ಹೆಸರು ಶನೀಲ್ ಗೌತಮ್ ಅಂತ.
ಓ ಮಚಾ, ನಮಸ್ತೆ, ಹಾಯ್, how are you? ಹೆಂಗಿದ್ದೀರಿ? ನಾವೆಲ್ಲ ಯಾವ ಸಿನಿಮಾ ಗೊತ್ತಾ? ಸು ಫ್ರಮ್ ಸೊ ನೋಡಕ್ ಬಂದಿದ್ವಿ. ಬನ್ನಿ ನೋಡೋಣ.
ಇವರು ಈಗ ಮಾತಾಡಿದವರು ನಂದು ಮಗ ಮತ್ತು ಸೊಸೆದು ಫ್ರೆಂಡೇ. ಅವರು ಡಿಂಗ್ರಿ ನರೇಶ್ ಅಂತ, ರಂಗಭೂಮಿ ಕಲಾವಿದರು. ಈಗ ಕಾಂತಾರ ಒನ್ನಲ್ಲೂ ಆ್ಯಕ್ಟ್ ಮಾಡಿ ಮಾಡ್ತಾ ಇದ್ದಾರಂತೆ, ಬೇರೆ ಪಿಕ್ಚರಲ್ಲೂ ಮಾಡಿದಾರಂತೆ. ಇವರು ಜೆ ಪಿ ತುಮ್ಮಿನಾಡ್ ಅಂತೇಳಿ ಈ ಫಿಲ್ಮಿದು ಡೈರೆಕ್ಟ್ರು ಮತ್ತು ಆ್ಯಕ್ಟರು ಹೌದು ಅವರು. ಇವರು ಪ್ರಕಾಶ್ ತೂಮಿನಾಡು ಅಂತ ಈ ಫಿಲ್ಮಲ್ಲಿ ರಿಕ್ಷಾ ಡ್ರೈವರ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ಫಿಲ್ಮ್ ಇದು ಎಡಿಟರ್ ನಿತಿನ್ ಶೆಟ್ಟಿ ಅಂತೇಳಿ, ಕ್ಯಾಮ್ರಾಮನ್ ಎಸ್ ಚಂದ್ರಶೇಖರನ್ ಅಂತೆ. ಆಮೇಲೆ ಮ್ಯೂಸಿಕ್ ಮಾಡಿದವರು ಒಬ್ಬ ಸಣ್ಣ ಹುಡುಗ, ಹದಿನೆಂಟು ವರ್ಷದವನು, ಸುಮೇದ್ ಕೆ ಅಂತೇಳಿ. ಅವನಲ್ಲೇ ಇದ್ದ. ಅದಕ್ಕೆ ಅವನಂತೂ ಅವನೇ ಅಂತ ಕೇಳ್ತಾ ಇದ್ದೆ ನಾನು ಸಂಧ್ಯನ ಹತ್ರ, ಹೌದು ಅಂತ ಹೇಳ್ತಾ ಇದ್ದೆ. ಇದ್ರದ್ದು ಪ್ರೊಡ್ಯೂಸರು ರವಿ ರೈ ಅಂತೇಳಿ. ಎಷ್ಟು ಸರಳ ವ್ಯಕ್ತಿ ಗೊತ್ತುಂಟ, ತುಂಬ ಖುಷಿ ಆಯ್ತು ಅವ್ರ ಹತ್ರ ಮಾತಾಡಿದ್ದು ನಾವು. ಇವರು ಈ ಫಿಲ್ಮಲ್ಲಿ ಬಾವ ಕ್ಯಾರೆಕ್ಟರ್ ಮಾಡಿದವರು. ಇವರ ಹೆಸರು ಪುಷ್ಪರಾಜ್ ಅಂತೇಳಿ.
ಮಾವ ಇವ್ರು ಹೇಳ್ತಿದ್ರು, ನಿಮ್ ತರ ಇದಾರೆ ಸ್ವಲ್ಪ, ಇಬ್ರು ಸಿಮಿಲರ್ ಇದ್ದೀರಾ. ಇವ್ರು ನಮ್ಮ ಅತ್ತೆ, ನನ್ನ ಹಸ್ಬೆಂಡ್.
ಇವರು ದೀಪಕ್ ರೈ ಅಂತೇಳಿ, ಇವರು ಉಂಟಲ್ಲ ಕಾಂತಾರದಲ್ಲಿ ಒಂದು ಸೊಪ್ಪು ಸಿಗ್ತದೆ ಅಂತೇಳಿ ಒಂದು ಟ್ರೋಲ್ ಆಗಿತ್ತಲ್ಲ, ಅದರಲ್ಲಿ ಆ್ಯಕ್ಟ್ ಮಾಡಿದ್ರಲ್ಲ ಅವರು, ಈ ಪಿಕ್ಚರಲ್ಲೂ ಆ್ಯಕ್ಟ್ ಮಾಡಿದ್ದಾರೆ ಇವರು. ಇವರು ಮೈಮ್ ರಾಮದಾಸ್ ಅಂತೇಳಿ, ಇವರು ಆ್ಯಕ್ಟ್ ಮಾಡಿದ್ದಾರೆ. ಅವಳು ಎಲ್ಲರನ್ನ ಪರಿಚಯ ಮಾಡಿ ಕೊಡ್ತಾ ಇದ್ಲು ನಮಗೆಲ್ಲ. ರಾಜ್ ಬಿ ಶೆಟ್ಟಿ ಅವರು ಬಂದರು. ಫಿಲ್ಮ್ ಸ್ಟಾರ್ಟ್ ಆಗೋ ಮೊದಲು ಎಲ್ಲರನ್ನ ಮಾತಾಡ್ಸ್ಲಿಕ್ಕೆ ಬಂದರು ಅವರು. ನಂಗೆ ಒಂದು ಬೇಜಾರಂದರೆ ಅವರನ್ನೆಲ್ಲ ಒಟ್ಟಿಗೆ ಫೋಟೋ ತಗೊಳ್ಳಿಕ್ಕೆ ಆಗಲಿಲ್ಲ, ಗಡಿಬಿಡಿ ಗಡಿಬಿಡಿ ಥರ ಆಯಿತು. ಯಾರು ಆ್ಯಕ್ಟರ್ಸ್ ಹತ್ರ ಫೋಟೋ ತಗೊಳ್ಳಿಕ್ಕೆ ಆಗಲಿಲ್ಲ, ಅದೇ ಬೇಜಾರು. ಮತ್ತೆಲ್ಲ ಅದೇ ಅವರು ಒಳ್ಳೆ ತುಂಬ ಎಲ್ಲರನ್ನು ಮಾತಾಡಿಸಿ ಹೋದರು ಅವರು. ತುಂಬ ಗಡಿಬಿಡಿಯಲ್ಲಿ ಇದ್ದಿದ್ರು ಅವರು. ಈಗ ಥಿಯೇಟ್ರ್ ಒಳಗೆ ಬಂತು ನಾವು.
ಯಾವ್ದು ಇದಾ?
ಹಾಂ, ನೀವು ಇಲ್ಲಿ ಕೂತ್ಕೊಳ್ಳಿ.
ಅಲ್ಲಿ ಪಪ್ ಇಲ್ಲಿ ಬನ್ನಿ, ಅಲ್ಲಿ ಒಂದ ಅಲ್ಲಿ.
ಪಪ್ಪ ಇಲ್ಲಿ ಬನ್ನಿ.
ಹ್ಞೂ,
ಹಾಂ, ಹಂಗಾದ್ರೆ ಒಂದು ಕೆಲಸ ಮಾಡಿ, ನಾವು
ನೀವಿಬ್ರು ಇಲ್ಲಿ ಕುತ್ಕೊಳ್ಳಿ.
ನೀವಿಬ್ರು ಇಲ್ಲಿ ಕೂತ್ಕೊಳ್ಳಿ.
ಇಲ್ಲ, ಬೇಡ ಬೇಡ, ನೀವು ಕುತ್ಕೊಳ್ಳಿ ಅಲ್ಲಿ.
ಅಲ್ಲ, ಯಾವ್ದು ಯಾವ್ದು ಹೇಳು.
ಯಾವ್ದು?
ನೀವು ಇಲ್ಲಿ ಕೂತ್ಕೊ, ನಾ ಇಲ್ಲಿ ಕೂತ್ಕೊಂತ.
ಹಾಂ, ಇದು ನಾನು ಇಲ್ಲಿ ನಾನು ಕೂತ್ ಸರಿ ಆಯ್ತಲ್ಲ.
ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ದೂರದಲ್ಲಿ, ಅವರು ರಕ್ಷಿತಾ ಮೇಡಮ್ ಬಂದಿದ್ದರು ಫಿಲ್ಮ್ ನೋಡಲಿಕ್ಕೆ. ನಾನು ಮಗನ ಹತ್ರ ಹೇಳ್ತಾ ಇದ್ದೆ ಅವರೊಟ್ಟಿಗೆ ಒಂದು ಫೋಟೋ ತೆಕ್ಕೊಳ್ಬೇಕಂತ. ಆಮೇಲೆ ನಮ್ಮ ಮನೆಯವರು ನಾನು ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತು. ಅಯ್ಯೋ ಎಷ್ಟು ಕ್ಲೋಸ್ ಅಂದರೆ ನನಗೆ ಈ ಥರ ಫಿಲ್ಮ್ ಆ್ಯಕ್ಟರ್ ಒಟ್ಟಿಗೆಲ್ಲ ನಿಂತು ಫೋಟೋ ತೆಗೆಯೋದಂದ್ರೆ ತುಂಬ ಇಷ್ಟ. ಅವರು ಎಷ್ಟು ಖುಷಿಯಲ್ಲಿ ನಮ್ಮೊಟ್ಟಿಗೆ ಫೋಟೋ ತೆಕ್ಕೊಂಡ್ರು ಗೊತ್ತುಂಟ, ನಂಗೆ ತುಂಬ ಖುಷಿ ಆಯಿತು. ಇದೇ ಬೇಕಾಗಿರುವುದಲ್ವ ಜನರಿಗೆ, ಅಂದರೆ ಅವರು ನಮ್ಮನ್ನೆಲ್ಲ ಅಷ್ಟು ಆಸೆಯಿಂದ ಎಲ್ಲ ಮಾತಾಡಿಸಿದ್ರೆ ನಮಗಷ್ಟು ಖುಷಿ ಆಗ್ತದಲ್ವ.
ಟೋಬಿ ಇಲ್ಲಿ ಮಾಡಿ, ಟೋಬಿ ಇಲ್ಲಿ ಮಾಡಿದ್ದಾಳೆ.
ಈಗ ಈಗ ಫಿಲ್ಮ್ ಮುಗೀತಲ್ಲ, ಅವರು ಚಿತ್ರತಂಡದವರನ್ನೆಲ್ಲ ಪರಿಚಯ ಮಾಡಿ ಕೊಡ್ತಾ ಇದ್ರು ರಾಜ್ ಬಿ ಶೆಟ್ಟಿ ಅವರು.
ಎಸ್, ಜೊತೆಗೆ ಪ್ರೊಡಕ್ಷನ್ ಡಿಸೈನರ್ ಸುಷ್ಮಾ ನಾಯಕ್. ನೀನು ಬರ್ತೀಯಾ? ಬಾ. ಜೊತೆಗೆ ಎಡಿಟರ್ ನಿತಿನ್ ಶೆಟ್ಟಿ. ನಿತಿನ್ ಶೆಟ್ಟಿ ಅಭಿಮಾನಿ ಇದ್ದಾರೆ. ಆ ಈ ಹುಡುಗ ಆ so thank you so much. ಇಷ್ಟೇ ಹೇಳಬೇಕಿರೋದು ಅಂದ್ರೆ, ಹೋಗ್ಬೇಕಾದ್ರೆ ನಿಮ್ಮ ವಿಡಿಯೋ ಬೈಟ್ಗಳನ್ನ ತಗೋತಾರೆ. ನಿಮ್ಗೆ ಏನಾದ್ರು ಸಿನಿಮಾ ಇಷ್ಟ ಆಗಿದ್ರೆ ನಿಮ್ಮ ಒಪಿನಿಯನ್ ತಿಳಿಸಿ. Thank you. ಒಂದು ಮೂರು ಗ್ರಾಮ.
ಅಲ್ಲಿ ಅಲ್ಲಿ ಹೋಗೋಣ, ಇಲ್ಲಿ ತೆಗೆದ್ರೆ ಇಲ್ಲೇ ಇಲ್ಲೇ stuck ಆಗ್ತದೆ. Thank you, thank you, thank you.
ಈಗ ಅವರು ಮೀಡಿಯಾದವರು ಎಲ್ಲ ಪ್ರೆಸ್ ಮೀಟ್ ಮಾಡಿದ್ದಾರೆ, ಅದರ ಬಗ್ಗೆ ಮಾತಾಡ್ತಾ ಇದ್ರು.
ಅಂದ್ರೆ ಏನಾಯ್ತು ಅಂತ ಹೇಳಿದ್ರೆ, ಒನ್ ಟೈಮಲ್ಲಿ ಜೆ ಪಿ ಅವ್ರ ಹತ್ರ ನಾನು ಸಜೆಸ್ಟ್ ಮಾಡಿದೆ, ಜೆ ಪಿ ನೀವು ಒಂದು ಡೈರೆಕ್ಷನ್ ಮಾಡಿ ಅಂತ. ಅವ್ರಿಗೊಂದು ಕತೆ, ಒಂದು ಬುಕ್ಕು ಹೇಳಿದೆ, ಇದನ್ನ ಇದನ್ನ ಇದು ತುಂಬಾ ಚೆನ್ನಾಗಿ ಸಿನಿಮಾ ಆಗುತ್ತೆ ಅಂತ. ಬಟ್ ಅದೇ ಟೈಮ್ಗೆ ರಿಷಬ್ ಶೆಟ್ಟಿ ಅವರು ಅದನ್ನ ಸ್ವಲ್ಪ ನಾನ್ ಮಾಡ್ತೀನಿ ಅಂತ ಒಪ್ಕೊಂಡ್ಬಿಟ್ರು. ಇವ್ರು ಆಲ್ರೆಡಿ ಒಂದ್ ಎರಡು ತಿಂಗಳು ಕೆಲಸ ಮಾಡಿದ್ರು. ನಂಗೂ ಬೇಜಾರಾಯ್ತು, ಅವ್ರಿಗೆ ತುಂಬಾ ಬೇಜಾರಾಯ್ತು. ನಾನು ಅವತ್ತು ರಾತ್ರಿನೇ ಫೋನ್ ಮಾಡಿದೆ. ಫೋನ್ ಮಾಡಿ ಜೆ ಪಿ ಅದು ಡ್ರಾಪ್ ಮಾಡಿ, ನಿಮ್ಮ ಲೈಫಲ್ಲಿ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ, ಯಾವ ತರದ ಪಾತ್ರಗಳನ್ನ ಯಾವ ತರದ ಪಾತ್ರಗಳನ್ನೆಲ್ಲ ಮಾಡಿದೀರಾ ತೋರಿಸಿ ಅಂತ ಹೇಳಿದೆ. ಅಲ್ಲ ಮಾತಾಡೋಣ ಅಂತ. ಅವರು ಅವ್ರಿಗ ಅವ್ರು ನೋಡಿದಂತ ಪಾತ್ರಗಳನ್ನ ಹೇಳಿದ್ರು, ನಾನ್ ನಾನ್ ನೋಡಿದಂತ ಪಾತ್ರಗಳನ್ನೆಲ್ಲ ಹೇಳಿದೆ. ಆಗ ಅವರು ಹೇಳಿದ್ರು ಇದನ್ನ ನಾನು ಡೆವಲಪ್ ಮಾಡ್ತೀನಿ ಅಂತ. ಸೊ ಆಮೇಲೆ ಅವ್ರು ಕೂತು ಅವ್ರು ಡೆವಲಪ್ ಮಾಡಿದ್ರು. ಸೊ ಹಾಗೆ ಸಿನಿಮಾ ಆಯ್ತು. ಅಂದ್ರೆ ಎಲ್ಲಾ ಸಿನಿಮಾಗಳು ಕೂಡ ಹಾಗೆ ಸರ್. ಅದು I think ಬದುಕಿಂದ ಏನಾದ್ರೂ ಒಂದು ಬರದೆ ಅದು ಬ್ಯೂಟಿಫುಲ್ ಆಗಿ ಕಾಣಿಸಲ್ಲ ಅಂತ ನನಗನ್ಸುತ್ತೆ. Yes sir, this is J P Thuminadu. ಇವರು ಜೆ ಪಿ ತುಮಿನಾಡ್ ಕನ್ನಡದಲ್ಲಿ ಮೊದಲ ಬಾರಿಗೆ ನಿರ್ದೇಶಕರಾಗಿದ್ದಾರೆ, ಜೊತೆಗೆ ಪಾತ್ರನೂ ಮಾಡಿದ್ದಾರೆ. ಮೊದಲಿಗೆ ಇವರು ಫಸ್ಟ್ ಟೈಮ್ ಹೇಳ್ಬೇಕಾದ್ರೆ ನಾ ಮಾಡಲ್ಲ ಅಂದಿದ್ರು. ನಾಳೆ ನೀವೇ ಮಾಡಬೇಕು, ಆ ರೋಲ್ ನೀವೇ ಮಾಡಬೇಕು ಅಂತ. ಯಾಕಂದ್ರೆ ನಮ್ಮನ್ನ ನಾವು ಯಾರು ಪ್ರಮೋಟ್ ಮಾಡ್ಕೊಳ್ಳಲ್ಲ. ಸೊ ಒಬ್ಬ ನಿರ್ದೇಶಕ ಆಕ್ಟರ್ ಆಗಿ ಪ್ರಮೋಟ್ ಆದಾಗ ಅವನ ಕೃತಿಗೆ ಇನ್ನೂ ಜಾಸ್ತಿ ವ್ಯಾಲ್ಯೂ ಇದಾಗುತ್ತೆ. And is a fantastic actor. ನಾನು ನೋಡಿದಂಥ ಒಳ್ಳೆ ಆಕ್ಟರ್ಗಳಲ್ಲಿ ಇವರೊಬ್ರು. ಸೊ ಮಾತು ಸ್ವಲ್ಪ ಕಮ್ಮಿ, ಈ ತರ ಲೈಟೆಲ್ಲ ಇಟ್ಕೊಂಡ್ಬಿಟ್ಟು ಮೈಕೆಲ್ಲ ಇಟ್ಟರೆ ಸ್ವಲ್ಪ ಭಯ ಬೀಳ್ತಾರೆ. ಹಾಗಾಗಿದಲ್ಲ ಬಂದ್ರ ಹತ್ರ.
ಏನಿಲ್ಲ, thank you so much.
ಆ ಪರವಾಗಿಲ್ಲ, thank you so much. ಬೇರೆ ಯಾರನ್ನ ಪರಿಚಯ ಮಾಡಬೇಕು ನೋಡಿ, ಶನೀಲ್ ಗೌತಮ್ ಇವ್ರ ಹತ್ರ ಏನಾದ್ರು ಪ್ರಶ್ನೆ ನೀವು ಕೇಳಕ್ಕಿದ್ರೆ ಕೇಳ್ಬೋದು. ಹಾ ಮಾತಾಡಿ.
ಏನು ಮಾಡೋದು, ಎಲ್ಲ ಖುಷಿ ಆಗ್ತಿದೆ ಅಷ್ಟೇ ನಮಗೆ. ಈ ರೆಸ್ಪಾನ್ಸ್ ನೀವು ಕೊಡಿ ಕೊಟ್ಟಿರೋ ಪ್ರೀತಿ ಎಲ್ಲ ತುಂಬ ಖುಷಿ ಆಗಿ ಸ್ಪೀಚ್ಲೆಸ್, ಮಾತಾಡೋಕೆ ಆಗ್ತಾ ಇಲ್ಲ.
ಯಾವ ರೀತಿ ಸಪೋರ್ಟ್ ಮಾಡಿದ್ದೀರಾ ಅಂಡ್ ಯಾವ ರೀತಿ ನೀವು ನಿಂತಿದ್ದೀರಾ ಜೊತೆಗೆ, ಅದಕ್ಕೆ ತುಂಬಾ ದೊಡ್ಡ thanks. And ಇವರು ನನ್ನ ಫೇವ್ರೆಟ್ ಆರ್ಟಿಸ್ಟ್ಗಳಲ್ಲಿ ಒಬ್ರು ಸಂಧ್ಯಾ ಅರಕೆರೆ, ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಜೊತೆ ಆಮೇಲೆ ಪ್ರಶ್ನೆ ಕೇಳಿ. ಅಂಡ್ ಜೊತೆಗೆ ನಮ್ಮ ಫೇವ್ರೆಟ್ ಭಾವ ಇಲ್ಲಿದ್ದಾರೆ, ಪ್ರತಿ ಸ ಫ್ಯಾಮಿಲಿ ಇರುವಂತ ಭಾವ, ಇವ್ರ ಹತ್ರ ಮಾತಾಡಿ ನಾನು ಹೋಗಿರ್ತೀನಿ. ಹೌದು ಹೌದು.
ಆ, ಏನಿಲ್ಲ, ಇದೆ ಹೆಚ್ಚು ಜನರಿಗೆ ತಲುಪಬೇಕು ಅನ್ನೋದೇ ನಮ್ಮ ಇಡೀ ತಂಡದ ಆಸೆ. ಹೆಚ್ಚು ಜನರಿಗೆ ತಲುಪಿಸಿ ಅಷ್ಟೇ. Thank you so much ಎಲ್ಲರೂ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಕೊಡ್ತಿರೋದಕ್ಕೆ. ಬಹುಶಃ ಹೊಸ ತಂಡಗಳು ಹೊಸ ಪ್ರಯತ್ನಗಳಿಗೆ ಗೆದ್ದಷ್ಟು ಇನ್ನಷ್ಟು ಹೊಸ ಪ್ರಯತ್ನಗಳಿಗೆ ಒಂದು ದಾರಿ ಆಗುತ್ತೆ. ಸೊ ಅದೇ ಒಂದು ನಂಬಿಕೆ ಅಷ್ಟೇ. Thank you. ಬಹುಶಃ ಕಲಾವಿದ್ರಿಗೆ ಅವ್ರು ಮಾಡಿದ್ದು ನಾಟಕ ಆಗಲಿ, ಸಿನಿಮಾ ಆಗಲಿ ಅಥವಾ ವರ್ಕ್ ಆಗಲಿ ಹೆಚ್ಚು ಜನರಿಗೆ ತಲುಪಬೇಕು ಅನ್ನೋದು ಅಷ್ಟೇ ಆಸೆ. ಅದಕ್ಕಿಂತ ಇನ್ನೇನೂ ಇಲ್ಲ ಅಷ್ಟೇ. ಅದು ಇನ್ನೂ ಹೆಚ್ಚು ಜನರಿಗೆ ತಲುಪಲಿ ಅನ್ನೋದೇ ನಮ್ಮ ಇಡೀ ತಂಡದ ಆಸೆ. ಸೊ ಎಲ್ಲ ಕ್ರೆಡಿಟ್ ಜೆ ಪಿ ಸರಿಗೆ ಸೇರಬೇಕು. ಸೊ ಸ್ಪೀಚ್ಲೆಸ್ ಅವ್ರ ವರ್ಕಿನ ಬಗ್ಗೆ ಮಾತಾಡೋದಕ್ಕೆ. So thank you so much sir, ಇಂಥ ಒಂದು ಸಿನಿಮಾ ಕೊಟ್ಟಿದ್ದಕ್ಕೆ, ಕತೆ ಕೊಟ್ಟಿದ್ದಕ್ಕೆ. Thank you, thank you, thank you.
ಎಲ್ಲರೂ ಕುಟುಂಬ ಸಮೇತರಾಗಿ ಈ ಚಿತ್ರವನ್ನು ನೋಡಿ ಆಯಿತಾ. ಹಾಗೆ ಈ ಚಿತ್ರತಂಡವನ್ನು ಹಾರೈಸಿ. Thank you.